ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿರುವಾಗ ಸಯೇಷಾ ವಿವಾಹವಾಗಿದ್ದ ನಟಿಯರ ಪಟ್ಟಿಯಲ್ಲಿ ಸೇರಿಕೊಳ್ಳುತ್ತಾರೆ. ಹೈದರಾಬಾದ್ನಲ್ಲಿ ಇತ್ತೀಚೆಗೆ ಆರ್ಯ ಅವರೊಂದಿಗೆ ಈ ಸುಂದರ ನಟಿ ವಿವಾಹವಾದರು. ಆದರೆ ತಾನು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರೂ ಸಿನಿ ವೃತ್ತಿ ಜೀವನವನ್ನ ಮುಂದುವರಿಸುವೆ, ಅದನ್ನು ನಿಲ್ಲಿಸುವುದಿಲ್ಲ ಎಂದು ಸಯೇಷಾ ಸ್ಪಷ್ಟಪಡಿಸಿದ್ದಾರೆ. ಸಯೇಷಾ ಸದ್ಯ ಹೆಚ್ಚು ಬೇಡಿಕೆಯಲ್ಲಿರುವ ನಟಿ. ಕಳೆದ ವರ್ಷ ಅವರು ಕಾಲಿವುಡ್ನಲ್ಲಿ ಮೂರು ಚಿತ್ರಗಳೊಂದಿಗೆ ಮೂರು ಸ್ಟಾರ್ಗಳೊಂದಿಗೆ ನಟಿಸಿದ್ರು. ಕದಿಕುಟ್ಟಿ ಸಿಂಗಂ ಚಿತ್ರದಲ್ಲಿ ಕಾರ್ತಿ, ಜಂಗಾ, ವಿಜಯ್ ಸೇತುಪತಿ ಮತ್ತು ಆರ್ಯ ಅವರೊಂದಿಗೆ ರಜನಿಕಾಂತ್, ಕೆವಿ ಆನಂದ್ ಅವರ ಕ್ಯಾಪ್ಟನ್ ಮತ್ತು ಕಿಜಾಕುವಿನ ಆಫ್ರಿಕವಿಲ್ ರಾಜು ಚಿತ್ರಗಳಲ್ಲೂ ನಟಿಸಲಿದ್ದಾರೆ. ಸಿನಿಮಾ ಕುಟುಂಬದಿಂದ ಬಂದ ಸೈರಾ ಭಾನು ಮತ್ತು ದಿಲೀಪ್ ಕುಮಾರ್ ಅವರು ಇವರ ಅಜ್ಜಿ ಅಜ್ಜ. ಆಕೆ ನಟನೆಯ ಬಗ್ಗೆ ತುಂಬಾ ಭಾವೋದ್ರಿಕ್ತರಾಗಿದ್ದಾರೆ. ಮಾಧ್ಯಮದೊಂದಿಗಿನ ಇತ್ತೀಚಿನ ಸಂವಾದದಲ್ಲಿ ಆಕೆಯ ಪತಿ ಆರ್ಯ ತನ್ನ ತೀರ್ಮಾನಗಳಿಗೆ ಹೆಚ್ಚು ಬೆಂಬಲ ನೀಡಿದ್ದಾರೆ. ತಮ್ಮ ನಟನೆಯನ್ನ ಮುಂದುವರಿಸಬೇಕೇ ಅಥವಾ ಬಯಸುತ್ತೀರಾ ಎಂದು ನನಗೆ ನಿರ್ಧರಿಸಲು ಬಿಟ್ಟಿದ್ದಾರೆ. ಜ್ಯೋತಿಕಾ ಮತ್ತು ಸಮಂತಾನಂತ ನಟಿಯರಿಂದ ಸ್ಫೂರ್ತಿ ಪಡೆದಿದ್ದೇನೆ. ಅವರ ಮದುವೆಯಾದ ನಂತರ ಕೆಲವು ಉತ್ತಮ ಚಲನಚಿತ್ರಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಎಂದು ಹೇಳಿದ್ದಾರೆ ಸಯೇಷಾ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.